ನಮಸ್ಕಾರ ಸ್ನೇಹಿತರೆ, ನಮ್ಮ unique motive kannada ಚಾನಲ್ಗೆ ಪುನಃ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ, ಅನಿಸಿಕೊಳ್ಳಲು ಕಷ್ಟವಾದರೂ ಯಶಸ್ಸು ಸಾಧಿಸಲು ಸಾಧ್ಯ. Even impossible looks possible with consistency. ನಮ್ಮ ಬದುಕಿನಲ್ಲಿ ಎಷ್ಟೋ ಬಾರಿ ನಾವು ಅಸಾಧ್ಯ ಅನ್ನುವ ಪದವನ್ನು ಕೇಳುತ್ತೇವೆ. ನಮ್ಮ ಮನಸ್ಸು ಹೇಳುತ್ತೆ, ಇದು ನನ್ನಿಂದ ಆಗೋದಿಲ್ಲ. ಆದರೆ ನಿಜವಾದ ಸತ್ಯ ಏನು ಗೊತ್ತಾ? ಅಸಾಧ್ಯ ಅಂತ ಅನ್ನಿಸುವುದೇ ನಮ್ಮ ಭಯದ ಕಲ್ಪನೆ ಮಾತ್ರ. ನೀನು ನಡೆಯಲು ಶುರು ಮಾಡಿದಾಗಲೂ ಮೊದಲು ಬಿದ್ದಿದ್ದೆ. ಅದನ್ನು ನೋಡಿದರೆ ನಡೆಯೋದು ಅಸಾಧ್ಯ ಅಂತ ಅನಿಸಿರಬಹುದು. ಆದರೆ ಇಂದು ನೀನು ಸುಲಭವಾಗಿ ನಡೆಯುತ್ತೀಯ. ಹಾಗಾದರೆ ಇನ್ನೂ ಏಕೆ ನೀನು ದೊಡ್ಡ ಕನಸುಗಳನ್ನು ಸಾಧಿಸಬಾರದು? ಭಯವನ್ನು ಗೆಲ್ಲುವುದು. ಭಯ ಒಂದು ಅಡ್ಡಗೋಡೆ. ಆದರೆ ನೆನಪಿಟ್ಟುಕೋ, ಭಯ ಅಸಲಿ ಗೋಡೆ ಅಲ್ಲ, ಅದು ಕೇವಲ ನೆರಳು. ನೀನು ರಾತ್ರಿ ಹೊತ್ತಿನಲ್ಲಿ ಕತ್ತಲೆಯಲ್ಲಿ ಏನಾದರೂ ನೋಡಿದಾಗ ಭಯಪಡುತ್ತೀಯ. ಆದರೆ ಬೆಳಕನ್ನು ಹಚ್ಚಿದಾಗ ಅದೇ ಒಂದು ಸಾಮಾನ್ಯ ವಸ್ತು ಅಂತ ಗೋಚರಿಸುತ್ತದೆ. ಹೀಗೆಯೇ ಜೀವನದಲ್ಲೂ ನಿನ್ನ ಕನಸುಗಳನ್ನು ತಡೆದಿರುವುದು ನಿನ್ನ ಭಯವಷ್ಟೇ. ಒಮ್ಮೆ ಭಯದ ಮೇಲೆ ಹೆಜ್ಜೆ ಇಟ್ಟರೆ ಅಸಾಧ್ಯವು ಸಾಧ್ಯವಾಗುತ್ತದೆ. ಯಶಸ್ಸಿಗೆ ಶಾರ್ಟ್ಕಟ್ ಇಲ್ಲ. ನಿತ್ಯ ಶ್ರಮ, ಸಣ್ಣ ಹೆಜ್ಜೆಗಳು, ಮರುಮರು ಪ್ರಯತ್ನ, ಇವು ಯಶಸ್ಸಿಗೆ ದಾರಿ. ನೀನು ಒಂದು ಕಲ್ಲನ್ನು ಮತ್ತೆ ಮತ್ತೆ ಹೊಡೆದರೆ ಕೊನೆಗೆ ಅದು ಒಡೆದು ಹೋಗುತ್ತದೆ. ಆ ಹೊಡೆತ ಕೊನೆಯದರಿಂದ ಅಲ್ಲ, ಮೊದಲಿನಿಂದ ಕೊನೆಯವರೆಗಿನ ಪ್ರತಿಯೊಂದು ಪ್ರಯತ್ನದಿಂದ. ನೀನು ಪ್ರಯತ್ನ ಶುರು ಮಾಡಿದಾಗ ಜನ ನಗುತ್ತಾರೆ. ಅವರು ಹೇಳುತ್ತಾರೆ, ಇವನಿಂದ ಸಾಧ್ಯವಿಲ್ಲ. ಆದರೆ ನೆನಪಿಟ್ಟುಕೋ, ಇಂದು ನಗುವವರು ನಾಳೆ ನಿನ್ನ ಯಶಸ್ಸಿಗೆ ಚಪ್ಪಾಳೆ ಹೊಡೆಯುತ್ತಾರೆ. ಆ ಸಮಯದಲ್ಲಿ ನೀನು ಅರಿತುಕೊಳ್ಳುವೆ, ಅಸಾಧ್ಯ ಅಂತ ಅನಿಸುವುದೇ ನಿಜವಾಗಿಯೂ ಸಾಧ್ಯ. ನೀನು ಎಷ್ಟೇ ಬಿದ್ದರೂ ಎದ್ದೇ ನಿಲ್ಲು. ನೀನು ಎಷ್ಟೇ ಸೋತರೂ ಮರು ಪ್ರಯತ್ನ ಮಾಡು. ಅಸಾಧ್ಯ ಅಂತ ಅನ್ನಿಸುವುದು ನಿನ್ನ ಮನಸ್ಸಿನ ಮೋಸ. ಆದರೆ ನಿನ್ನ ಹೃದಯದಲ್ಲಿ ಹಚ್ಚಿಕೊಂಡ ಕನಸುಗಳು ಅವು ನಿಜವಾಗುತ್ತವೆ. ಒಂದೇ ಒಂದು ಷರತ್ತು, ನೀನು ಬಿಟ್ಟುಕೊಡಬಾರದು. ನಿನ್ನ ಸಮಯ ಬರಲಿದೆ. ಮತ್ತೆ ಹೇಳುತ್ತೇನೆ, ಅಸಾಧ್ಯ ಅಂತ ಅನ್ನಿಸುವುದೇ ಸಾಧ್ಯವಾಗುತ್ತೆ, ನೀನು ಮುಂದುವರಿದರೆ ಮಾತ್ರ. ಇದಾಗಿತ್ತು ಇಂದಿನ ಮೋಟಿವೇಶನ್. ಇಂತಹ ಇನ್ನೂ ಹೆಚ್ಚು ಮೋಟಿವೇಶನ್ ಬೇಕಾದಲ್ಲಿ ನನ್ನ ಚಾನಲ್ unique motive kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದು ಮರಿಬೇಡಿ. ಈ ವಿಡಿಯೋ ನಿಮಗೆ ಹೇಗೆನಿಸಿತು, ಹಾಗೆ ನಿಮಗೆ ಮುಂದೆ ಯಾವ ವಿಷಯದ ಮೇಲೆ ಮೋಟಿವೇಶನ್ ಬೇಕೆಂದು ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ. ಧನ್ಯವಾದ.